ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಕೆ ಎಸ್ ನಿಸಾರ್ ಅಹಮದ್ ಇವರು ಬರೆದಂತಹ Purandara dasaru ಅನ್ನುವಂತಹ ಕವಿತೆಯ ವಿವರಣೆಯನ್ನು ಕೊಡ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಇಲ್ಲಿ Purandara dasaru ಬರೆದಂತಹ ಕೀರ್ತನೆ ಅಲ್ಲ, ಕೆ ಎಸ್ ನಿಸಾರ್ ಅಹಮದ್ ಅವರು ಪುರಂದರ ದಾಸರ ಬಗ್ಗೆ ಬರೆದಿರುವಂತಹ ಕವಿತೆ. ದಾಸರೆಂದರೆ ಪುರಂದರ ದಾಸರಯ್ಯ ಎಂದು ಹೆಸರುವಾಸಿಯಾಗಿರುವಂತಹ Purandara dasaru. Purandara dasaru ಹೇಗೆ ಇದ್ದರು ಅಂದರೆ ಇಹಲೋಕದಲ್ಲಿ ಯಾವ ರೀತಿ ಇದ್ದರು, ಆನಂತರ ಪಾರಮಾರ್ಥದ ಕಡೆಗೆ ಲೌಕಿಕ ಜೀವನವನ್ನು ಬಿಟ್ಟು ಆಧ್ಯಾತ್ಮದ ಕಡೆಗೆ ಅಂದರೆ ದೇವರ ಕಡೆಗೆ ತನ್ನನ್ನು ತಾನು ತೊಡಗಿಸಿಕೊಂಡಾಗ ಯಾವೆಲ್ಲ ಕೀರ್ತನೆಗಳನ್ನು ಬರೆದ್ರು, ಅವರು ಹೇಗೆ ದೇವರಲ್ಲೇ ತಮ್ಮನ್ನು ತಾವು ತೊಡಗಿಸಿಕೊಂಡ್ರು ಅನ್ನುವಂಥದ್ದನ್ನು ಅವರು ಬರೆದದ್ದರ ಬಗ್ಗೆ, ಅಂದರೆ ಅವರು ಮೊದಲಿಗೆ ನಿಮಗೆಲ್ಲ ಗೊತ್ತಿರ್ಬೋದು, ಈ ಕವನದಲ್ಲಿ ಮುಂದಕ್ಕೆ ಬರ್ತದೆ ಆ ಕಥೆ, ಅವರು ಯಾವ ರೀತಿ ಇದ್ದರು ಅನ್ನುವಂಥದ್ದು. ಒಬ್ಬ ವ್ಯಾಪಾರಿ ಆಗಿದ್ದರು Purandara dasaru. ಯಾವಾಗ? ದಾಸಪೂರ್ವದಲ್ಲಿ, ಅಂದರೆ ಅವರು ಹರಿದಾಸರಾಗುವ ಮೊದಲು ಅವರು ದೊಡ್ಡ ಶ್ರೀಮಂತ ವ್ಯಾಪಾರಿ ಆಗಿದ್ದರು. ಅದೇ ರೀತಿಯಲ್ಲಿ ಅವರು ಜಿಪುಣರೂ ಕೂಡ ಆಗಿದ್ದರು ಅನ್ನುವಂಥದ್ದು. ಅಂಥದ್ದನ್ನು ಬಿಟ್ಟು, ಲೌಕಿಕವನ್ನು ಬಿಟ್ಟು ಅವರು ಭಕ್ತಿಯನ್ನು, ತಮ್ಮನ್ನು ತಾವು ಭಕ್ತಿಯ ತೀವ್ರತೆಗೆ ತಮ್ಮನ್ನು ತಾವು ಸಮರ್ಪಣಾ ಭಾವದಲ್ಲಿ ಹೇಗೆ ತೊಡಗಿಸಿಕೊಂಡ್ರು ಅನ್ನುವಂಥದ್ದನ್ನು ಕೆ ಎಸ್ ನಿಸಾರ್ ಅಹಮದ್ ಅವರು ಹೀಗೆ ಹೇಳ್ತಾರೆ. ದಾಸರೆಂದರೆ ನಮ್ಮವರ ಪುರಂದರರಯ್ಯ, ಇದ್ದು ಇಲ್ಲೇ ಅಲ್ಲಿಗೇರಿದವರು, ಸಹಜ ಮುಕ್ತಿಯ ನೌಕೆ ಬರುವವರೆಗೂ ಇಲ್ಲೇ ಈಸಿದವರು, ಇದ್ದು ಜಯಿಸಿದವರು. ಕೆ ಎಸ್ ನಿಸಾರ್ ಅಹಮದ್ ಹೇಳ್ತಾರೆ, ದಾಸರೆಂದರೆ ನಮ್ಮ Purandara dasaru. ಈ Purandara ದಾಸರಿಗಿಂತ ಬೇರೆ ಮಿಗಿಲು ದಾಸರಿಲ್ಲ. ದಾಸರೆಂದರೆ ಪುರಂದರ ದಾಸರಯ್ಯ. ಅವರು ಇದ್ದು ಇಲ್ಲೇ ಅಲ್ಲಿಗೇರಿದವರು. ಇದ್ದು ಇಲ್ಲೇ ಅಂದರೆ ಈ ಐಹಿಕ ಜೀವನದಲ್ಲಿ, ಅಂದರೆ ನಮ್ಮೆಲ್ಲರ ನಡುವೆ ಅವರು ಇಲ್ಲಿಯೇ ಇಲ್ಲಿಯೇ ನಮ್ಮ ಮಧ್ಯದಲ್ಲೇ ಇದ್ದು ಅಲ್ಲಿಗೇರಿದವರು, ಅಂದರೆ ಪಾರಮಾರ್ಥಕ್ಕೆ ಏರಿದವರು. ಈ ಲೌಕಿಕವಾದಂತಹ ಬದುಕಿನಲ್ಲಿ ಇದ್ದುಕೊಂಡು, ಇಲ್ಲೇ ಇದ್ದುಕೊಂಡು ಸಹಜವಾದ ಮುಕ್ತಿಗೆ ಅವರು ಏರುತ್ತಾರೆ. ಆ ಸಹಜವಾದ, ಅಲ್ಲಿ ಹೇಳ್ತಾರೆ ನೋಡಿ, ಸಹಜ ಮುಕ್ತಿಯ ನೌಕೆ ಬರುವವರೆಗೂ, ಅಂದರೆ ಇಲ್ಲೇ ಒಂದು ಈ ಮುಕ್ತಿಯ ಜೀವನವನ್ನು ಮುಕ್ತಿಯನ್ನು ಮಾಡ್ತಾ ಅವರು ಮುಕ್ತಿಗೆ ಏರಿದವರು. ಆ ಸಹಜ ಮುಕ್ತಿಯ ನೌಕೆ, ನೌಕೆ ಅಂದರೆ ಹಡಗು, ಆ ಹಡಗು ಬರುವವರೆಗೂ ಲೌಕಿಕದಲ್ಲೇ ಈಸಿದವರು. ಅಂದರೆ ಈ ಜೀವನದಲ್ಲೇ ಅವರು ಇದ್ದವರು, ಈಸಿದವರು, ಇದ್ದು ಜಯಿಸಿದವರು, ಇದ್ದು ಜಯ ಹೊಂದಿದವರು. ಅಂದರೆ ಅವರಿಗೆ ಆ ಮುಕ್ತಿಯ ನೌಕೆ ಬರುವವರೆಗೂ, ಅಂದರೆ ಅವರು ದಿನವನ್ನು, ಅವರ ದಿನ ಎಂದಿನವರೆಗೆ ಇರ್ತದೋ ಅಲ್ಲಿಯವರೆಗೆ ಅವರು ದೇವರ ಒಂದು ಸೇವೆಯನ್ನು ಮಾಡಿದವರು. ಮುಕ್ತಿಯ ನೆಲೆಯಲ್ಲಿ ಅವರು ಪೂಜೆಯನ್ನು ಮಾಡಿದವರು, ದೇವರನ್ನು ಕಂಡವರು, ಭಕ್ತಿಯನ್ನು ಮಾಡಿದವರು. ಆ ದೇವರ ಒಂದು ಕರೆ ಬರುವವರೆಗೂ, ಅಂದರೆ ಸಹಜ ಮುಕ್ತಿಯ ನೌಕೆ ಬರುವವರೆಗೂ ಇಲ್ಲೇ ಈಸಿದವರು, ಇದ್ದು ಜಯಿಸಿದವರು. ಮುಂದೆ ಹೇಳ್ತಾರೆ, ಬೀದಿ ತಿರುಕನ ಹಾಗೆ ದೈವ ಬಂದಾರಿಸಿತು, ಸಾರಿಸಿತು ಇವರೆದೆಯ ಹಾರಿಸಿತ್ತು, ಒದ್ದೆ ಅರಿವೆಯ ಹಿಂಡಿ ರಾಗವನು ಅರಿವಿಂದ ಆರಿಸಿತು, ದಾಸತ್ವಕ್ಕೇರಿಸಿತ್ತು. ಅಂದರೆ ಇಲ್ಲಿ ಬೀದಿ ತಿರು ತಿರುಕನ ಹಾಗೆ ದೈವ ಬಂದು ಆರಿಸಿತು. ಬೀದಿ ತಿರುಕ, ತಿರುಕ ಅಂದರೆ ಭಿಕ್ಷುಕ. ಈ ದೈವ ಅನ್ನುವಂಥದ್ದು ದೇವರು ಭಗವಂತ ಭಿಕ್ಷುಕನ ರೂಪದಲ್ಲಿ ಪುರಂದರದಾಸರ ಬಳಿಗೆ, ಪುರಂದರದಾಸರು ಆಗುವ ಮೊದಲು ಶ್ರೀನಿವಾಸ ನಾಯಕ ಅನ್ನುವಂಥ ಹೆಸರಲ್ಲಿದ್ದರು. ಅವರ ಎದುರಿಗೆ ದೇವರೇ ಬರುತ್ತಾರಂತೆ. ಭಿಕ್ಷಾ ಭಿಕ್ಷೆಯನ್ನು ಬೇಡುವಂತಹ ರೂಪದಲ್ಲಿ ತಿರುಕನ ರೀತಿಯಲ್ಲಿ ಬರುತ್ತಾರೆ. ಪುರಂದರರ ಎದೆಯನ್ನು ಆರಿಸುತ್ತದೆ. ಅಂದರೆ ಪುರಂದರ ದಾಸರನ್ನು ಎಲ್ಲರನ್ನೂ ಆರಿಸುವುದಿಲ್ಲ ಯಾವತ್ತೂ, ನಿಮಗೆ ಗೊತ್ತಿದೆ. ಪುರಂದರ ದಾಸರನ್ನು ಆ ದೈವ ಆರಿಸಿಕೊಳ್ತದಂತೆ. ಮುಂದೆ ಲೌಕಿಕದಲ್ಲಿ ಲೌಕಿಕದಿಂದ ಹೊತ್ತಿ ಉರಿಯುತ್ತಿದ್ದುದನ್ನು ನಂದಿಸುತ್ತದೆ. ದೈವ ಬಂದು ಆರಿಸಿತು ಅಂದರೆ ಲೌಕಿಕ ಜೀವನವನ್ನು ಮಾಡ್ತಾಯಿದ್ರು ಅವರು. ಎಷ್ಟು ಹಣ ಇರ್ತದೋ ಅಷ್ಟನ್ನು ಅವರು ಒಟ್ಟು ಮಾಡ್ತಾ ಇದ್ರಂತೆ. ಜಿಪುಣನಾಗಿದ್ದರು, ಖರ್ಚು ಮಾಡ್ತಾ ಇರಲಿಲ್ಲ. ಹಾಗಾಗಿ ದೈವ ಬರ್ತದೆ, ದೇವರು ಬರ್ತಾರೆ. ದೇವರು ಅವರು ಲೌಕಿಕದಲ್ಲಿ ಹೊತ್ತಿ ಉರಿಯುತ್ತಿದ್ದುದನ್ನು ದೇವರು ಬಂದು ನಂದಿಸುತ್ತಾರೆ, ಆರಿಸುತ್ತಾರಂತೆ. ಅವರ ಎದೆಯ ಲೌಕಿಕ ಕೊಳೆಯನ್ನೆಲ್ಲ ತೊಳೆದು ಸಾರಿಸುತ್ತದೆ. ಸಾರಿಸಿತು ಇವರೆದೆಯ, ಅವರ ಎದೆಯ ಒಳಗೆ ಇರುವಂತಹ ಈ ಐಹಿಕದ ಆಸೆಯನ್ನು ಅದು ಆ ಕೊಳೆಯನ್ನು ಆರಿಸಿ ಬಿಡುತ್ತದೆ, ತೊಳೆದು ಸಾರಿಸುತ್ತದೆ. ಅವರನ್ನು ಸಹಜ ಮುಕ್ತಿಗೆ ಏರಿಸುತ್ತದೆ. ಸಹಜ ಮುಕ್ತಿಗೆ ಅವರನ್ನು ಏರಿಸಿ ಬಿಡ್ತದಂತೆ, ದಾಸತ್ವಕ್ಕೆ ಏರಿಸಿತು. ಹೇಗೆ ಒಂದು ಒದ್ದೆ ಅರಿವೆಯನ್ನು ಹಿಂಡಿ ಆ ನೀರನ್ನು ಹಸನುಗೊಳಿಸುವಂತೆ ಒಣಗಿಸಿದಂತೆ ದೇವರು ಅವರ ಲೌಕಿಕ ಜಿಪುಣತೆ ಏನಿದೆ ಆ ಜಿಪುಣತೆಯನ್ನು ಹಿಂಡಿ ಒಣಗಿಸುತ್ತದೆ. ಅವರಿಗೆ ದಾಸತ್ವದ ಪಟ್ಟವನ್ನು, ಅವರನ್ನು ದಾಸತ್ವದ ಪಟ್ಟಕ್ಕೆ ಏರಿಸುತ್ತದೆ. ಮುಂದೆ, ನತ್ತು ಕೊಟ್ಟಳು ಹರಿಗೆ, ಅತ್ತು ಬಿಟ್ಟಳು ಮರೆಗೆ, ಪತಿಯ ನಿತ್ತಳು ಕೊಡುಗೆ ದೇವನಡಿಗೆ. ಹೆಣ್ಣು ಮಾಯೆಯ ನೆರಳೆ, ಹೆಣ್ಣು ಗಂಡಿನ ಮರುಳೆ, ಹೇಳಲೆದೆ ಉಂಟೇನು ಹಾಗಿವಳಿಗೆ. ಇಲ್ಲಿ ನಿಸಾರ್ ಅಹಮದ್ ಅವರು ಈ ನಾಲ್ಕು ಸಾಲುಗಳಲ್ಲಿ ಇಡೀ ಕಥೆಯನ್ನು ಹೇಳಿಬಿಡ್ತಾರೆ. ಅಂದರೆ ಭಿಕ್ಷುಕ ವೇಷದಲ್ಲಿ ಬಂದ ಬಂದಂತಹ ಭಗವಂತ ಅವರು ಪುರಂದರ ದಾಸರ ಮಡದಿಯ ಹತ್ತಿರ ಭಿಕ್ಷುಕನ ವೇಷದಲ್ಲಿ ಬರ್ತಾರಂತೆ. ಬಂದಾಗ ಆಕೆ ಹೇಳ್ತಾಳಂತೆ, ನನ್ನ ಹತ್ತಿರ ಏನೂ ಇಲ್ಲ, ನಿಮಗೆ ಕೊಡಬೇಕು ಎಂದರೆ ನನ್ನ ಹತ್ತಿರ ಏನೂ ಇಲ್ಲವಲ್ಲ. ಅಂದರೆ ಶ್ರೀನಿವಾಸ ನಾಯಕ ಪುರಂದರದಾಸರು ಅವರೇನು ಮಾಡ್ತಾ ಇದ್ರು ಅಂದರೆ, ತನ್ನ ವ್ಯಾಪಾರವನ್ನು ಮಾಡಲು ಅಂಗಡಿಗೆ ಹೋಗುವಾಗಂತೆ ಮನೆಯ ಎಲ್ಲವನ್ನು ಕಪಾಟಿನ ಒಳಗಿಟ್ಟು ಬೀಗ ಹಾಕಿ ಹೋಗ್ತಾ ಇದ್ರಂತೆ. ಅಂದರೆ ಹೆಂಡತಿಯಲ್ಲಿ ಆದರೂ ಯಾರಿಗಾದರೂ ಕೊಟ್ಟರೆ ಅಂತ. ಅದಕ್ಕೆ ಎಲ್ಲ ಯಾವುದನ್ನು ಇಡ್ತಾ ಇರಲಿಲ್ಲಂತೆ ಹೊರಗಡೆ. ದೇವರು ಬಂದರು, ಹರಿ ಬಂದ, ವಿಷ್ಣು ದೇವರ ಎದುರಿಗೆ ಬಂದು ಭಿಕ್ಷೆ ಕೊಡು ಅಂತ ಹೇಳಿದಾಗ ಹೆಂಡತಿಯ ಹತ್ತಿರ, ಆಕೆಯ ಹತ್ತಿರ, ಆಕೆಯ ಹೆಸರು ಸರಸ್ವತಿ, ಆಕೆಯ ಹತ್ತಿರ ಏನೂ ಇಲ್ಲದಿದ್ದಾಗ ದೇವರು ಕೇಳ್ತಾರಂತೆ, ನಿನ್ನ ಮೂಗಿನಲ್ಲಿ ನತ್ತು ಇದೆ ಅಲ್ಲ, ಮೂಗುತಿ ಇದೆ ಅಲ್ಲ, ಅದನ್ನು ಕೊಟ್ಟು ಬಿಡು ಅಂತ ಹೇಳಿದಾಗ ಆಕೆ ತನ್ನ ಮೂಗುತಿಯನ್ನು ತೆಗೆದುಕೊಡ್ತಾಳಂತೆ. ಆಗ ಈ ಭಿಕ್ಷುಕ ವೇಷದ ಹರಿ ಶ್ರೀನಿವಾಸ ನಾಯಕನಿಗೆ ಮಾರಲು ಆ ಮೂಗುತಿಯನ್ನು ತೆಗೆದುಕೊಂಡು ಆತನ ಅಂಗಡಿಗೆ ಬರ್ತಾನಂತೆ. ಅಂಗಡಿಗೆ ಬಂದಾಗ ಶ್ರೀನಿವಾಸ ನಾಯಕ ಆ ನತ್ತನ್ನು ನೋಡ್ತಾನೆ, ಮೂಗುತಿಯನ್ನು ನೋಡ್ತಾನಂತೆ. ಅರೆ, ಇದು ತನ್ನ ನನ್ನ ಮಡದಿಯ ಮೂಗುತಿ ಅಲ್ವಾ ಎಂದು ಯೋಚನೆ ಮಾಡಿದವನು ಆ ವ್ಯಾಪಾರಿಯನ್ನ ಅವನನ್ನು ಅಲ್ಲೇ ಅಂಗಡಿಯಲ್ಲಿ ಕುತ್ಕೊಳಿಸ್ತಾನಂತೆ. ಅಂದರೆ ಇಲ್ಲಿ ವೇಷವನ್ನು ಮರೆಸಿ ಹೋಗ್ತಾನೆ. ಭಿಕ್ಷೆ ಕೇಳುವವನು ಹೌದು, ಮಾರುವೇಷದಲ್ಲಿ ಹೋಗ್ತದೆ ಹೋಗ್ತಾನೆ ಹೌದು. ಕೆಲವೊಂದು ಕಥೆಗಳಲ್ಲಿ ವ್ಯಾಪಾರಿಯ ರೂಪದಲ್ಲಿ ಹೋಗ್ತಾನೆ ಅಂತ ಬರ್ತದೆ. ಏನೇ ಇರಲಿ, ಅಂತೂ ದೇವರು ಶ್ರೀನಿವಾಸ ನಾಯಕನನ್ನು, ಪುರಂದರದಾಸರನ್ನು, ಶ್ರೀನಿವಾಸ ನಾಯಕನನ್ನು ಪರೀಕ್ಷೆ ಮಾಡಲಿಕ್ಕೆ ಬಂದಿರುವಂಥದ್ದು. ಅವನಿಗೆ ಇವನು ಮೂಗುತಿಯನ್ನು ತೋರಿಸಿದಾಗ ಶ್ರೀನಿವಾಸ ನಾಯಕನಿಗೆ ಗೋಚರವಾಗ್ತದೆ, ಓ ಇದು ನನ್ನ ಹೆಂಡತಿಯ ಮೂಗುತಿಯಲ್ಲ, ಇರಲಿ ಅಂತ ಹೇಳಿ ಇವನನ್ನು ಅಲ್ಲೇ ಅಂಗಡಿಯಲ್ಲಿ ಕುತ್ಕೊಳ್ಳಿಕ್ಕೆ ಹೇಳ್ತಾನಂತೆ. ಮನೆಗೆ ಬರ್ತಾನಂತೆ. ಮನೆಗೆ ಬಂದವನೇ ಹೆಂಡತಿಯ ಹತ್ತಿರ ಹೇಳ್ತಾನಂತೆ, ನಿನ್ನ ಮೂಗಿನ ನತ್ತು ಎಲ್ಲಿ ಎಂದು ಕೇಳಿದಾಗ ಆಕೆ ಮರೆಗೆ ಬಂದು ಅಳುತ್ತಾಳಂತೆ.
ಅಂದರೆ ಅಷ್ಟು ಜೋರಿನವನಂತೆ ಗಂಡ. ಹಾಗಾಗಿ ಮರೆಗೆ ಬಂದು ಅಳುತ್ತಾಳಂತೆ, ಅಯ್ಯೋ ಏನು ಮಾಡಲಿ, ಗ ಆ ಒಂದು ಭಿಕ್ಷುಕನಿಗೆ ಕೊಟ್ಟಿದ್ದೇನಲ್ಲ, ಅದನ್ನು ಗಂಡನ ರೀ ಗಂಡನ ಹತ್ತಿರ ಹೇಗೆ ಹೇಳಲಿ ಅಂತ ಯೋಚನೆ ಮಾಡಿಕೊಂಡು ಮರೆಯಲ್ಲಿ ಬಂದು ಅಳುತ್ತಾಳಂತೆ. ಒಂದು ಬಟ್ಟಲಲ್ಲಿ ವಿಷವನ್ನು ತುಂಬಿ ಕುಡಿಯಲಿಕ್ಕೆ ಸಿದ್ಧಳಾಗ್ತಾಳಂತೆ. ಆಗ ಮೇಲಿನಿಂದ ಒಂದು ಮೂಗುತಿಯೊಂದು ಹಾರಿ ಆ ವಿಷದ ಬಟ್ಟಲಲ್ಲಿ ಕಾಣಿಸಿಕೊಳ್ತದಂತೆ. ಶಬ್ದ ಕೇಳಿದಂತಹ ಇದೇನು ಅಂತ ಶಬ್ದ ಕೇಳಿದಂತಹ ಶ್ರೀನಿವಾಸ ನಾಯಕನ ಹೆಂಡತಿ ಆ ವಿಷದ ಬಟ್ಟಲನ್ನು ನೋಡ್ತಾಳಂತೆ, ಕಣ್ಣು ತೆರೆದು ನೋಡ್ತಾಳಂತೆ, ಬಹಳ ಸಂತೋಷ ಪಡ್ತಾಳಂತೆ. ಯಾರೇ ನನ್ನ ಮೂಗುತಿಯೇ ಇದೆ ಅಲ್ಲ ಅಂತ ಯೋಚನೆ ಮಾಡಿಕೊಂಡು ಆ ಮರೆಯಿಂದ ಹೊರಗೆ ಬಂದು, ಅಂದರೆ ಹಾಲಿಗೆ ಬಂದು ಗಂಡನ ಹತ್ತಿರ ಕೊಡ್ತಾಳಂತೆ. ಗಂಡನ ಹತ್ತಿರ ಆ ಮೂಗುತಿಯನ್ನು ಕೊಡ್ತಾಳಂತೆ. ಅವನು ಅದನ್ನು ಹಿಡ್ಕೊಂಡು ಓಡಿಕೊಂಡು ಓಡಿಕೊಂಡು ಬರ್ತಾನಂತೆ. ಅಂಗಡಿಯಲ್ಲಿ ಬರ್ತಾನಂತೆ. ಅಂಗಡಿಗೆ ಬಂದಾಗ ಅಲ್ಲಿ ನೋಡ್ತಾನೆ, ಅಲ್ಲಿಯೂ ಮೂಗುತಿ ಇದೆ. ಆಗ ಇವನ ಶ್ರೀನಿವಾಸ ನಾಯಕನ ಮನಸ್ಸು ಪರಿವರ್ತನೆ ಆಗ್ತದಂತೆ. ಅಂದರೆ ಜಿಪುಣಾಗ್ರೇಸನಾಗಿರುವಂತಹ ನನ್ನಲ್ಲಿ ಯಾವುದೋ ಒಂದು ಮುಂದಕ್ಕೊಂದು ಏನೋ ಒಂದು ಕೆಲಸ ಆಗಲಿಕ್ಕಿದೆ ಇರಬೇಕು, ಇಲ್ಲದಿದ್ದರೆ ಭಗವಂತ ಯಾಕೆ ಈ ರೀತಿ ಬರ್ತಾನೆ ಅಂತ ಯೋಚನೆ ಮಾಡಿದವನೇ ಈ ರೀತಿಯಲ್ಲಿ ಬಂದವನು ಹರಿಯೇ ಎನ್ನುವಂಥದ್ದು ಮನವರಿಕೆ ಆಗ್ತದಂತೆ ಶ್ರೀನಿವಾಸ ನಾಯಕನಿಗೆ. ಅವನು ಕೂಡಲೇ ವಿರಕ್ತನಾಗ್ತಾನಂತೆ. ಅಂದರೆ ತನ್ನ ತನ್ನನ್ನು ಇಲ್ಲಿ ಪರೀಕ್ಷೆ ಮಾಡಲಿಕ್ಕೆ ದೇವರು ಬಂದಿದ್ದಾನೆ, ನನ್ನ ಮುಕ್ತಿ ಆಗಬೇಕು, ನಾನು ಆ ಜಿಪುಣಾಗ್ರೇಸ ಆ ಜಿಪುಣತನವನ್ನು ಬಿಟ್ಟು, ಈ ವ್ಯಾಪಾರವನ್ನು ಬಿಟ್ಟು ಇದೆಲ್ಲವನ್ನು ನಾನು ವೈರಾಗ್ಯದಿಂದ ಇದೆಲ್ಲವನ್ನು ತ್ಯಜಿಸಬೇಕು. ನನಗೆ ವೈರಾಗ್ಯ ಉಂಟಾಗಿದೆ, ವೈರಾಗ್ಯದ ಮೂಲಕ ನಾನು ಹರಿಯ ನಾಮಸ್ಮರಣೆಯನ್ನು ಮಾಡಬೇಕು ಅಂತ ಯೋಚನೆ ಮಾಡಿಕೊಂಡು ಅವನು ಅಲ್ಲಿಂದ ಅವನು ಪುರಂದರದಾಸರಾದ ಅಂತ ಹೇಳ್ತಾರೆ. ಅದೇ ಆ ಮುಕ್ತಿಗೆ ಕಾರಣರಾ ಕಾರಣವಾದಂತಹ ಸರಸ್ವತಿ, ಅದೇ ಅಲ್ಲಿ ಕೊಟ್ಟಿದ್ದಾರೆ ನೋಡಿ, ನತ್ತು ಕೊಟ್ಟಳು ಹರಿಗೆ ಅತ್ತು ಬಿಟ್ಟಳು ಮರೆಗೆ, ಪತಿಯ ನಿತ್ತಳು ಕೊಡುಗೆ ದೇವನಡಿಗೆ, ದೇವನಿಗೆ ಕೊಟ್ಟಳು. ಹೆಣ್ಣು ಮಾಯೆಯ ನೆರಳೆ, ಹೆಣ್ಣು ಗಂಡಿನ ಮನುಳೆ, ಹೇಳಲೆದೆ ಉಂಟೇನು ಹಾಗಿವಳಿಗೆ. ಇವಳು ತನ್ನ ಗಂಡನನ್ನೇ ದೇವರಿಗೆ ಕೊಟ್ಟವಳು. ಆದರೆ ತಾನು ಮಾಯೆಯ ನೆರಳಲ್ಲ, ಗಂಡಿನ ಮರುಳಲ್ಲ. ಅಂದರೆ ಈ ಸರಸ್ವತಿ ಮಾಯೆಯ ನೆರಳಾಗಿದ್ದರೆ, ಗಂಡಿನ ಮರುಳಾಗಿದ್ದರೆ ಪುರಂದರದಾಸರಿಗೆ ಸಹಜ ಮುಕ್ತಿಯೇ ಸಿಗ್ತಾ ಇರಲಿಲ್ಲ.
ಪತಿ ಬಂದು ನತ್ತು ಕೇಳಿದಾಗ ಮರೆಯಲ್ಲಿ ನಿಂತು ಅತ್ತು ಬಿಡ್ತಾಳೆ. ಕೊನೆಗೆ ಭಗವಂತನ ಸತ್ವ ಪರೀಕ್ಷೆ ಮುಗಿದು ಪತಿಯನ್ನೇ ಹರಿಯ ಅಡಿಗೆ ಆಕೆ ಕಾಣಿಕೆಯಾಗಿ ಅರ್ಪಿಸ್ತಾಳೆ. ಮುಂದೆ ಅವಳು ಹೇಗೆ ಇನ್ ಜಿಪುಣಾಗ್ರೇಸರನಾಗಿ ಲೌಕಿಕದಲ್ಲೇ ಬಿದ್ದು ನರಳಾಡ್ತಾ ಇದ್ದಂತಹ ನರಳಾಡ್ತಿದ್ನೋ ಏನೋ ಶ್ರೀನಿವಾಸ ನಾಯಕ, ಆದರೆ ಈಗ ಅವಳು ತನ್ನ ಗಂಡನನ್ನೇ ಹರಿಯ ಅಡಿಗೆ ಅರ್ಪಿಸಿ ಬಿಡ್ತಾಳೆ, ಕಾಣಿಕೆಯಾಗಿಸಿ ಬಿಡ್ತಾಳೆ ಅನ್ನುವಂಥದ್ದು. ಮುಂದೆ ಮೈ ಮರೆತು ಹರಿಸ್ಮರಣೆ ಮಾಡಿದರು, ಹಾಡಿದರು, ಹತ್ತು ಜನ ಕೂಡಿದರು ಹರಿಭಕ್ತರು. ಇವತ್ತು ಈ ಕೊಂಪೆ, ನಾಳೆ ದೂರದ ಹಂಪೆ, ಹರಿಯಿಂಪ ನರುಗಂಪ ಹರಡಿದ್ದರು. ಇದರಲ್ಲಿ ಪುರಂದರದಾಸರು ಇಡೀ ಲೌಕಿಕವನ್ನು ಸಂಪೂರ್ಣವಾಗಿ ತ್ಯಜಿಸಿ ಹರಿದಾಸರಾಗ್ತಾರೆ. ಇಡೀ ಮೈ ಮರೆತು ಹರಿಸ್ಮರಣೆಯನ್ನು ಮಾಡ್ತಾರೆ, ಹಾಡ್ತಾರೆ. ಹತ್ತು ಜನ ಹರಿಭಕ್ತರು ಅವರೊಂದಿಗೆ ಕೂಡಿಕೊಳ್ತಾರೆ. ಅವರೆಲ್ಲರೂ ಕೂಡ ಇವತ್ತು ಈ ಕೊಂಪೆಯಲ್ಲಿರ್ತಾರೆ, ನಾಳೆ ದೂರದ ಹಂಪೆಯಲ್ಲಿರ್ತಾರೆ. ಹೀಗೆ ಅವರು ಭಗವದ್ ಪ್ರಚಾರ ಮಾಡಿ ಮಾಡ್ತಾ, ಅಂದರೆ ನಾಮಸ್ಮರಣೆ, ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ, ಧರ್ಮ ಪ್ರಚಾರ ಮಾಡ್ತಾ, ಪ್ರವಚನ ಮಾಡ್ತಾ ಇಡೀ ಊರೂರು ಅಲೆಯುತ್ತಾ ಹೋಗ್ತಾರೆ. ಹರಿಯ ಇಂಪನ್ನ ನರುಗಂಪನ್ನ ಹರಡ್ತಾ ಹೋಗ್ತಾರೆ. ಪುರಂದರದಾಸರು ಪುರಂದರದಾಸರು ಕವಿಯಂತೇನೂ ಹಾಡಲಿಲ್ಲ, ತಮ್ಮನ್ನೇ ಮಿಡಿಸಿಕೊಳ್ತಾರೆ, ತಮ್ಮ ಪ್ರಾಣವನ್ನೇ ನುಡಿಸಿಕೊಳ್ತಾರೆ. ಅವರು ಹಾಡಿದ್ದೆಲ್ಲ ಭಕ್ತಿಯನ್ನೇ ಕಾಡಿದ್ದು, ಹರಿಯನ್ನು ಹುಡುಕಿದ್ದು, ಇಡೀ ಮನವನ್ನೇ ಜಾಲಾಡಿರುವಂಥದ್ದು. ಮುಂದಿನ ಪದ್ಯ ಭಾಗದಲ್ಲಿ ಕವಿಯಂತೆ ಆಡಿದರೆ ಇಲ್ಲಿಲ್ಲ, ತಮ್ಮನ್ನೇ ಮಿಡಿಸಿದರು, ನುಡಿಸಿದರು, ಪ್ರಾಣ ದುಡುಕಿ ಹಾಡಿದರೆ ಅಲ್ಲಲ್ಲ, ಭಕ್ತಿಯನ್ನೇ ಕಾಡಿದರು, ಮನವ ಜಾಲಾಡಿದರು ಹರಿಯ ಹುಡುಕಿ. ಹಲವಾರು ಭಕ್ತರೊಂದಿಗೆ ಭಕ್ತರ ಗುಂಪನ್ನು ಕಟ್ಟಿಕೊಂಡು ಅವರು ಕವಿಯಂತೆ ಆಡಲಿಲ್ಲ ಅಥವಾ ಹಾಡಲಿಲ್ಲ, ತಮ್ಮನ್ನೇ ಮಿಡಿಸಿಕೊಂಡರು, ಇಡೀ ತಮ್ಮ ಪ್ರಾಣವನ್ನು ನುಡಿಸಿಕೊಂಡರು, ಹಾಡಿದರು, ಅಲ್ಲಲ್ಲ ಭಕ್ತಿಯನ್ನೇ ಕಾಡಿದರು, ಮನವನ್ನು ಜಾಲಾಡಿದರು, ಇಡೀ ಹರಿಯನ್ನು ಹುಡುಕಿ ಹುಡುಕಿ ಮನಸ್ಸನ್ನು ಜಾಲಾಡ್ತಾರೆ. ಅಂದರೆ ಹಲವಾರು ಕೀರ್ತನೆಗಳನ್ನು ಬರೆಯುವುದರ ಮುಖಾಂತರ ಅವರು ಭಕ್ತಿಯನ್ನು ಇಡೀ ಪ್ರಸಾರ ಮಾಡಿಬಿಡ್ತಾರೆ. ಮುಂದಿನ ಪದ್ಯ ಭಾಗವನ್ನು ಗಮನಿಸಿ ವಿದ್ಯಾರ್ಥಿಗಳೇ. ಕಲ್ಲು ತಿಕ್ಕುವ ಕಲ್ಲು ನಮ್ಮ ದಾಸರ ಭಕ್ತಿ, ಅಲ್ಲಿ ಸತ್ವ ಪರೀಕ್ಷೆ ನಡೆಯಬೇಕು. ಮದರಂಗಿಯಂತೆ ಮನತೇದು ಮೇಲಿನ ರಂಗು ಮರೆಯಾಗಿ ಒಳಬಣ್ಣ ಒಡೆಯಬೇಕು.
ಅಂದರೆ ಇಲ್ಲಿ ಪುರಂದರ ದಾಸರ ಭಕ್ತಿ ಎನ್ನುವುದು ಅದು ಬರೀ ಬೂಟಾಟಿಕೆಯ ಭಕ್ತಿಯಲ್ಲ ಅಥವಾ ಸಾಮಾನ್ಯ ಜನರ ಭಕ್ತಿಯಲ್ಲ. ಅದು ಉಜ್ಜಿ ನೋಡುವಂತಹ ಒಂದು ಸತ್ವ ಕಲ್ಲು, ಒರೆಗಲ್ಲು, ಅಂದರೆ ಪರೀಕ್ಷೆ ಮಾಡುವ ಕಲ್ಲು. ಪರೀಕ್ಷೆಯ ಕಲ್ಲು ಒರೆಗಲ್ಲು ಇದ್ದ ನಂತರ ಅಲ್ಲಿ ಸತ್ವದ ಪರೀಕ್ಷೆ ನಡೆಯಬೇಕು. ಮದರಂಗಿಯನ್ನು ಹೇಗೆ ಆ ಸೊಪ್ಪನ್ನು ಮೊದಲಿಗೆ ಕಡೆಯಲು ಹಾಕಿದಾಗ ಒಂದಷ್ಟು ಎರಡು ಮೂರು ತುಂಡಾಗ್ತಾ ಹೋಗ್ತದೆ, ಮತ್ತೆ ತುಂಡಾಗ್ತಾ ಹೋಗ್ತದೆ, ತುಂಡು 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 ಚೂರು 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 ಆಗಿ ತೇದು ಹೋಗ್ತದೆ. ಮದರಂಗಿ ಅಷ್ಟು ನೈಸಾಗಿ ಬಿಡ್ತದೆ, ಅಷ್ಟು ನುಣ್ಣಗೆ ನುಣ್ಣಗೆ ಅರೆಯಲ್ಪಡ್ತದೆ. ಮದರಂಗಿಯಂತೆ ಮನವನ್ನು ತೇದು ಮೇಲಿನ ಬಣ್ಣ ಮರೆಯಾಗಿ ಒಳಬಣ್ಣ ಒಡೆಯಬೇಕು. ಅಂದರೆ ಒಮ್ಮೆಲೆ ಮೇಲಿನ ಬಣ್ಣ ನೋಡುವಾಗ ಹಸಿರು ಬಣ್ಣ ಇರ್ತದೆ. ಆ ಬಣ್ಣ ಆ ಮದರಂಗಿಯನ್ನು ಕೈಗೆ ಇಟ್ಟಾಗ ಆ ಹಸಿರು ಬಣ್ಣ ಹೋಗಿ ಒಣಗಿ ನಂತರ ಅದೆಲ್ಲ ಎದ್ದು ಹೋಗಿ ಅದರಲ್ಲಿ ಆ ಒಂದು ಮದರಂಗಿಯ ಬಣ್ಣ ಹೊಂಬಣ್ಣ ಬಂದು ಬಿಡ್ತದೆ. ಆ ಬಣ್ಣ ಇರಬೇಕು. ಮದರಂಗಿಯಂತೆ ಮನವನ್ನು ತೇದು ಮೇಲಿನ ಬಣ್ಣ ಮರೆಯಾಗಿ ಒಳಬಣ್ಣ ಒಡೆಯಬೇಕು. ದೇಹ ಬೀಜದಂತೆ ಎತ್ತಲೋ ಮರೆಯ ಮರವಾಗಿ ಮರೆಯಾಗಿ ಆ ಭಕ್ತಿ ಅನ್ನುವುದು ಆ ಬೀಜದಿಂದ ಹೊರಹೊಮ್ಮಿದಂತಹ ಒಂದು ಸಣ್ಣ ಗಿಡವಾಗಿ, ಭಕ್ತಿ ಎನ್ನುವಂತಹ ಗಿಡವಾಗಿ ಬೆಳೆದು ಅದು ದೊಡ್ಡ ಹೆಮ್ಮರವಾಗಿ ಏಳಬೇಕು. ಖೇದ ನಾದದಲ್ಲಿ ಹದವಾಗಿ ಮೃದುವಾಗಿ ಮಾರ್ಪಟ್ಟು ಮರುಹುಟ್ಟನ್ನು ಏಳಬೇಕು. ಅಂದರೆ ಇಲ್ಲಿ ದೇಹ ಬೀಜದ ಹಾಗೆ ಎತ್ತಲೋ ಮರೆಯಾಗಿ ಭಕ್ತಿ ಹೆಮ್ಮರವಾಗಿ ಏಳಬೇಕು. ಖೇದನಾದದಲ್ಲಿ ಹದವಾಗಿ ಮುದವಾಗಿ ಮಾರ್ಪಟ್ಟು ಮರುಹುಟ್ಟು ತಳೆಯಬೇಕು ಅಥವಾ ತಾಳಬೇಕು. ಈ ಭಕ್ತಿ ಅನ್ನುವಂಥದ್ದು ಅದು ಧರ್ಮ ಒಂದು ಪ್ರಚಾರಕ್ಕೆ ಇರುವಂಥದ್ದು, ಭಕ್ತಿಯ ಪ್ರಸಾರಕ್ಕೆ ಇರುವಂಥದ್ದು, ಭಕ್ತಿಯ ಪ್ರಸಾರಕ್ಕೆ ಇರುವಂಥದ್ದು. ಈ ಭಕ್ತಿ ಅನ್ನುವಂಥದ್ದು ಈ ಹತ್ತಾರು ರಂಗುಗಳು ಹೇಗೆ ಹೊಸೆದು ಒಂದು ಬೆಳಕಿನ ಒಂದೇ ಚಿಗುರು ಒಡೆದ ಹಾಗೆ ಅಲ್ಲಲ್ಲಿ ಅಂಗಾಂಗ ತುಂಬಬೇಕು. ಈ ಭಕ್ತಿ ಹೆಮ್ಮರವಾಗಿ ಏಳುವಂಥದ್ದು, ಖೇದನಾದದಲ್ಲಿ ಹದವಾಗಿ ಮೃದುವಾಗಿ ಮಾರ್ಪಟ್ಟು ಮರುಹುಟ್ಟುವನ್ನು ತಾಳುವಂಥದ್ದು. ಹತ್ತಾರು ರಂಗುಗಳು ಹತ್ತಾರು ಬಣ್ಣಗಳು ಹೊಸೆದು ಬೆಳಕಿನ ಒಂದೇ ಚಿಗುರು ಒಡೆದು ಅಂಗಾಂಗ ತುಂಬುವಂತೆ ಕಿವಿ ಏನೇ ಕೇಳಲಿ, ಕರ್ಣ ಏನೇ ಅನ್ನಲಿ, ಹತ್ತಾರು ರಂಗುಗಳು ಹೊಸೆದು ಬೆಳಕಿನ ಒಂದೇ ಚಿಗುರೊಡೆದು ಅಂಗಾಂಗ ತುಂಬಬೇಕು. ಏನೇ ಕೇಳಲಿ ಕರ್ಣ, ಏನೇ ಅನ್ನಲಿ ಬಾಯಿ, ಹರಿ ನಾ ಹರಿನಾಮವೆಂದು ಮನನಂಬವೇ ನಂಬಬೇಕು. ಅಂದರೆ ಕಿವಿ ಏನು ಬೇಕಾದರೂ ಕೇಳಲಿ, ಬಾಯಿ ಏನು ಬೇಕಾದರೂ ಮಾತಾಡಿಕೊಳ್ಳಿ, ಆದರೆ ಅದು ಹರಿನಾಮ. ಕಿವಿಯಿಂದ ಕೇಳಿದ್ದು ಹರಿನಾಮ, ಬಾಯಿಂದ ಹೊರಗೆ ಬಂದದ್ದು, ಹೊರಗೆ ಬಂದ ನುಡಿ ಅದು ಹರಿನಾಮ ಎಂದು ಮನಸ್ಸು ನಂಬಬೇಕು. ಇದನ್ನೇ ಹೇಳ್ತಾರೆ, ಕೊನೆಗೆ ಹೇಳ್ತಾರೆ ನೋಡಿ, ಬೇರೆ ಸ್ಮಾರಕ ಬೇಕೆ ಇವರಂಥ ಭಕ್ತರಿಗೆ, ಎಲ್ಲರನ್ನೂ ಸೇರಿದಂಥವರಿಗೆ, ಬೇರೆ ಬಣ್ಣನೆ ಯಾಕೆ ಈ ಇಂಥ ಮುಕ್ತರಿಗೆ, ಎಲ್ಲವನ್ನೂ ಮೀರಿ ನಿಂತವರಿಗೆ. ಈ ಪುರಂದರ ದಾಸರಂಥವರಿಗೆ ಬೇರೆ ಸ್ಮಾರಕ ಕಟ್ಟಬೇಕೆ, ಸ್ಟ್ಯಾಚ್ಯೂ ಏನಾದರೂ ಕಟ್ಟಬೇಕೆ? ಬೇಡ. ಏಕೆಂದರೆ ಎಲ್ಲರ ಮನಸ್ಸಿನಲ್ಲಿ ಇದ್ದಾರೆ. ಎಲ್ಲೋ ಕೆಲವೊಮ್ಮೆ ಕೆಲವೊಂದು ಮನಸ್ಸುಗಳಲ್ಲಿ ಇಲ್ಲದಾಗ ಕಣ್ಣಲ್ಲಿ ನೋಡಿಯಾದರೂ ಆ ಸ್ಮಾರಕ ನೋಡಿಯಾದರೂ ನೆನಪಿಗೆ ಬರಲಿ ಅಂತ. ಆದರೆ ಇಲ್ಲಿ ಪುರಂದರದಾಸರು ಹಾಗಲ್ಲ. ಅವರ ಪ್ರತಿಯೊಂದು ಕೀರ್ತನೆಯೂ ಕೂಡ ಪ್ರತಿಯೊಂದು ಮನೆ ಮನೆಗಳಲ್ಲಿ ಇದೆ, ಪ್ರತಿಯೊಂದು ಬಾಯಿಯಲ್ಲಿ ಇದೆ, ಪ್ರತಿಯೊಂದು ಕಿವಿಯಲ್ಲಿ ಇದೆ. ಹಾಗಾಗಿ ಬೇರೆ ಯಾವುದೇ ಸ್ಮಾರಕ ಯಾವುದು ಬೇಡ, ಇಂಥವರಿಗೆ ಬೇರೆ ಸ್ಮಾರಕ ಬೇಡವೇ ಬೇಡ, ಬೇರೆ ಬಣ್ಣನೆಯೂ ಬೇಕಿಲ್ಲ, ಬೇರೆ ವರ್ಣನೆ ಕೊಡುವಂಥದ್ದೇ ಬೇಕಾಗಿಲ್ಲ. ಇಂಥ ಎಲ್ಲ ಭಕ್ತರನ್ನು ಸೇರಿದವರಿಗೆ, ಇಂಥವರಿಗೆ ಬೇರೆ ಬಣ್ಣನೆ ಬೇಕಾಗಿಲ್ಲ, ಬೇರೆ ಇನ್ನೊಂದು ಇನ್ನೊಬ್ಬರು ಬಂದು ವರ್ಣನೆ ಮಾಡಬೇಕಾಗಿಲ್ಲ ಅಥವಾ ನಾವಾಗೆ ವರ್ಣನೆ ಮಾಡಬೇಕಂತಿಲ್ಲ. ಇಂತಹ ಮುಕ್ತಿಯನ್ನು ಹೊಂದಿದವರಿಗೆ, ದೇವರನ್ನು ಸೇರಿದವರಿಗೆ, ಹರಿಯನ್ನು ಸೇರಿದವರಿಗೆ, ಎಲ್ಲವನ್ನೂ ಕೂಡ ಮೀರಿ ನಿಂತವರಿಗೆ ಬೇರೆ ಬಣ್ಣನೆ ಬೇಕಿಲ್ಲ ಅಂತ ಕೆ ಎಸ್ ನಿಸಾರ್ ಅಹಮದ್ ಅವರು ಪುರಂದರದಾಸರ ಬಗ್ಗೆ ಈ ಕವಿತೆಯಲ್ಲಿ ತಿಳಿಸಿದ್ದಾರೆ. ವಿದ್ಯಾರ್ಥಿಗಳೇ, ಇಲ್ಲಿಗೆ ಈ ಕವಿತೆ ಮುಕ್ತಾಯವಾಗ್ತದೆ. ಇಲ್ಲಿಗೆ ಸಂಬಂಧಿಸಿದ ಹಾಗೆ, ಈ ಕವಿತೆಗೆ ಸಂಬಂಧಿಸಿದ ಹಾಗೆ ಅನೇಕ ಪ್ರಶ್ನೋತ್ತರಗಳಿವೆ. ಆ ಪ್ರಶ್ನೋತ್ತರಗಳನ್ನು ಇನ್ನೊಂದು ವಿಡಿಯೋದಲ್ಲಿ ಹಾಕ್ತೇನೆ, ಅಲ್ಲಿಗೆ ಭೇಟಿ ನೀಡಿ. ಹಾಗೆ ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ಲಿಂಕನ್ನು ಶೇರ್ ಮಾಡಿ. ಮುಂದೆ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.